ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎರಡನೇ promo ಬಗ್ಗೆ ಮಾತಾಡೋಣ. ಮಾತಾಡೋದಕ್ಕೂ ಮುಂಚೆ ಏನೇನು ಮಾತಾಡಿದ್ದಾರೆ ಅದನ್ನು ನಾನು ಕೇಳಿಸ್ಕೊಳ್ಳೋಣ ಗುರು.
ಬಿಗ್ ಬಾಸ್ ಮನೆಯ ಪ್ರಯಾಣವನ್ನ ಬಂದಿರೋ ಜನಸಾಗರದ ಎದುರು ಹಂಚಿಕೊಳ್ತಿರೋ ಫೈನಲ್.
ಕ್ಷಮೆ ಕೇಳ್ತೀನಿ, ಏನಾದ್ರೂ ನನ್ನಿಂದ ಬೇಜಾರಾಗಿದ್ರೆ, ನಾನು ಆಡೋ ಆಟದಲ್ಲಾಗ್ಲಿ ಮಾತಲ್ಲಾಗ್ಲಿ.
ಕೇಳಲೇಬೇಕು,
ಕುಟುಂಬದಲ್ಲಿ ಇದ್ರೆ ಈ ತರ ಮಗ ಇರಬೇಕು, ಒಬ್ಬ ಅಣ್ಣನಾಗಿದ್ರೆ ಈ ತರ ಬದುಕಬೇಕು, ಆ ರೀತಿ ಬದುಕ್ತೀನಿ.
ಕೇಳಲೇಬೇಕು. ಓ ಸೂಪರ್ ಮಂಜಣ್ಣ,
ನಮ್ಮಮ್ಮ ಯಾವಾಗ್ಲೂ ಹೇಳೋರು, ಮಗನೇ ಹಿಂಗಿರ್ಬೇಡ ಕಣ, ಯಾರು ಇಷ್ಟಪಡಲ್ಲ ನಿನ್ನ ಅಂತ. ನನ್ ಕ್ಯಾರೆಕ್ಟರ್ ನಾ ಚೇಂಜ್ ಮಾಡ್ಕೊಬೇಕಾ?
ಬೆಂಕಿ ಮಾಡ್ಕೊಳ್ಳೇಬೇಕಲ್ಲಣ್ಣ.
ತಪ್ಪು ನನ್ ಕಡೆಯಿಂದನೂ ಆಗಿದೆ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ರಜತ ಕಣ.
ಓ ಮೈ ಗಾಡ್, ಎಲ್ಲ ಓವರ್ ಡೈಲಾಗು. ಮತ್ತು ಏನಪ್ಪ ಅಂದರೆ, ಇವಾಗ ಭವ್ಯ ಗೌಡ ಅವರು ಎಲ್ಲ ಜನಗಳ ಮುಂದೆ ಬಂದು ನನ್ನ ಆಟದಲ್ಲಾಗಿರ್ಬೋದು, ನನ್ನ ಮಾತಲ್ಲಾಗಿರ್ಬೋದು, ಯಾರಿಗಾದ್ರೂ ಬೇಜಾರಾಗಿದ್ದರೆ, ಆಗಿದ್ದರೆ ಅಲ್ಲ ಆಗಿದೆ, ನೀವು ಕ್ಷಮೆ ಕೇಳೋದು ಈ ಸಂದರ್ಭದಲ್ಲಲ್ಲ, ಕೋಟೆ ಬಾಗಿಲು ಮುಚ್ಚೋ ಟೈಮಲ್ಲಲ್ಲ, ಮೊದಲೇ ಕೇಳಬೇಕಾಗಿತ್ತು. ಮತ್ತು ಹನುಮಂತಗೆ ಹೊಡೆದಿರೋ ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಕೋಪ ಇದೆ ಎಲ್ಲರಿಗೂ. ಮಾತಾಡೋ ಆ ದುರಂಕಾರದ ಮಾತುಗಳು ಅದೆಲ್ಲರಿಗೂ ಬೇಜಾರಿದೆ. ಅಂತೂ ಇಂತೂ ಕೊನೆಯದಾಗಿ ಕ್ಷಮೆ ಕೇಳಿದ್ರು. ಇನ್ನು ಮಂಜಣ್ಣ ಒಬ್ಬ ಮನೆಯ ಮಗ ಯಾವ ಥರ ಇರಬೇಕು, ಅಣ್ಣನಾಗಿ ಯಾವ ಥರ ಇರಬೇಕು, ಆ ಥರ ನಾನು ಜೀವನ ಮಾಡಿ ತೋರಿಸ್ತೀನಿ ಅಂದರು. Is a good. ಯಾಕಂದರೆ ಎಳವಾರದಿಂದ ಅವರು ಸಿಕ್ಕಾಪಟ್ಟೆ ಚೇಂಜ್ ಆಗಿದ್ದಾರೆ. ಯಾಕಂದರೆ ಕ್ಯಾರೆಕ್ಟರ್ ವೈಸ್ ಮನುಷ್ಯನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದಕ್ಕೆ ಕೆಟ್ಟ ಥರ ಬಿಹೇವಿಯರ್ ಬಂದುಬಿಟ್ರೆ, ಕೆಟ್ಟದಾಗಿ ಮಾತಾಡೋ ಥರ ಆಗ್ಬಿಟ್ರೆ ಜನಗಳು, ಅದು ತುಂಬ ಬೇಜಾರಾಗುತ್ತೆ, ಮನಸ್ಸಿಗೆ ತುಂಬ ಹರ್ಟ್ ಆಗುತ್ತೆ. ಆದ್ದರಿಂದ ಇದು ಒಳ್ಳೆ ಲಕ್ಷಣ. ಮತ್ತು ರಜತ್ ಅವರು, ತಾಯಿಗಿಂತ ದೇವರಿಲ್ಲ, ತಾಯಿ ಏನು ಹೇಳಿದ್ರು ಮನಸ್ಸಿಗೆ ಹಾಕೊಂಡು ನಾವು ಮಾಡಬೇಕಾಗತ್ತೆ. ಜನಗಳ ಮಧ್ಯೆ ಹೋಗಿ ಕೇಳೋದಕ್ಕಿಂತ ನಿನ್ನ ಕ್ಯಾರೆಕ್ಟ್ರು ನಿನಗೇನು ಅನ್ನಿಸ್ತಿದೆ ಅದು ನಿನಗೆ ಇಂಪಾರ್ಟೆಂಟು ಗುರು. ಬದಲಾಗೋದು ಬಿಡೋದು ನಿನ್ನನೇ ಬರ. ತಾಯಿ ಏನು ಹೇಳಿದಾರೋ ಅದನ್ನು ಪೂರೈಸು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಸ್ನೇಹಿತರೆ, ಈ ಒಂದು promo ನೋಡಿ ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲೇವರೆಗೂ ನಮಸ್ಕಾರ.